Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಹರ್ ಘರ್ ಜಲ್ ಮನೆ ಮನೆಗೆ ನೀರು ಜಲೋತ್ಸವ ಯೋಜನೆ ಅರಿಕೆರೆ ಗ್ರಾಮದಲ್ಲಿ ಪ್ರಾರಂಭೋತ್ಸವ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಚೀಮಂಗ್ಲ ಗ್ರಾಮ ಪಂಚಾಯತಿಯ ಅರಿಕೆರೆ ಗ್ರಾಮದಲ್ಲಿ ಹರ್ ಘರ್ ಜಲ್ ಮನೆ ಮನೆಗೆ ನೀರು ಜಲೋತ್ಸವ ಯೋಜನೆಯ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಂಡಿದ್ದರು. ಜಲೋತ್ಸವ ಯೋಜನೆಯ ಜಿಲ್ಲಾ ಪಂಚಾಯತ್ ವ್ಯವಸ್ಥಾಪಕರಾದ ಜಗದೀಶ್ ಮಾತನಾಡಿ, ಅರಿಕೆರೆ ಗ್ರಾಮದಲ್ಲಿ ಸುಮಾರು ನೂರ ಎಂಬತ್ತೈದು ಮನೆಗಳಿಗೆ ಸಂಪರ್ಕ ಕಲ್ಪಿಸಿದ ಜಲಜೀವನ್ ಮಿಷನ್ ಯೋಜನೆಯ ಸಂಪೂರ್ಣ ನಿರ್ವಹಣೆ ಚೀಮಂಗ್ಲ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಡಿಒ ತನ್ವೀರ್ ಅಹ್ಮದ್, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀನಿವಾಸ್, ದ್ಯಾವಮ್ಮ ಸೊಣ್ಣಪ್ಪ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ದೊಡ್ಡಮುನಿಯಪ್ಪ, ಪತ್ರಕರ್ತರಾದ ಅರಕೆರೆ ಮುನ್ರಾಜ್, ವಾಟರ್ಮ್ಯಾನ್ ಆಂಜಿನಪ್ಪ, ಆಶಾ ಕಾರ್ಯಕರ್ತೆ ವನಜಾಕ್ಷಿ, ಅಂಗನವಾಡಿ ಕಾರ್ಯಕರ್ತೆ ಕುಮುದ, ಗುತ್ತಿಗೆದಾರರಾದ ನಾಗರಾಜು, ಬಿಲ್ ಕಲೆಕ್ಟರ್ ಚಂದ್ರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಮಾಡ್ತಾರೆ. ಆ ಏನಾದ್ರು ನಿಮ್ಮ ಮನೆ ಹತ್ರ ನೀರು ಬರ್ದೇ ಇರೋದಾಗ್ಲಿ, ಒಂದು ಇದನ್ನ ನಾವು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿದ್ಮೇಲೆ ಗ್ರಾಮ ಪಂಚಾಯತಿಯ ವಾಟರ್ ಮ್ಯಾನ್ಗಳಿಗೆ ನಾವು ತರಬೇತಿ ಕೊಡ್ತೀವಿ. ಮತ್ತೆ ನಾವು ಪ್ರತಿ ಪಂಚಾಯತಿಗೆ ಒಬ್ಬ ನಲ್ ಜಲ್ ಮಿತ್ರ ಅಂತ ತಗೊಂತೀವಿ. ಅವ್ರು ಬಂದಾದ್ಮೇಲೆ ಆ ಈ ಗ್ರಾಮ ಪಂಚಾಯತಿಗೆ ಏನು ವಾಟರ್ ಟೆಸ್ಟ್ ಮಾಡೋದಾಗಿರ್ಬೋದು, ಮತ್ತೆ ಏನಾದ್ರು ಸಣ್ಣ ಪುಟ್ಟ ರಿಪೇರಿಗಳಿದ್ರೆ ಅವ್ರು ಮಾಡ್ತಾರೆ. ಸೊ ಈಗ ಸದ್ಯಕ್ಕೆ ಏನು ರಿಪೇರಿ ಇಲ್ಲ, ಎಲ್ಲಾ ಮನೆ ನೀರು ಬರ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಬರ್ತಾ ಇದೆಯಾ? ಹೂ ಅನ್ನಾರ ನೀವು? ಹೂ ಅನ್ನಿ, ಸ್ವಲ್ಪ ಸೌಂಡ್ ಬರ್ಲಿ. ಬರ್ತಾ ಇದೆಯಾ? ಯಾಕಂದ್ರೆ ಇವ್ರು ಇವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಬಿಡಿ, ನೀರ್ ಕೊಡೋದು ನೀರ್ ತರೋದು, ಅದಕ್ಕೆ ಅವ್ರು ಜೋರಾಗಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಸಕ್ಸಸ್ಫುಲ್ ಆಗ್ಲಿಕ್ಕೆ ನಮ್ಗೆ ಆ ಸಹಕಾರ ಮಾಡಿದಂತ ಈ ಗ್ರಾಮ ಪಂಚಾಯತಿಯ ಈ ಗ್ರಾಮದ ಮೆಂಬರ್ಸ್ ಇಬ್ಬರಿದ್ದಾರೆ, ಅವ್ರಿಗೂ ಮತ್ತು ವಾಟರ್ ಮ್ಯಾನ್ಗಳಿಗೆ ಶಾಲು ಹೊದಿಸುವ ಮೂಲಕ ಒಂದು ಸನ್ಮಾನ ಕಾರ್ಯಕ್ರಮ.
ಅಂಗಡಿ ತಗೊಂಡು ಅಲ್ಲೊಂದು ಇದ್ಕೊಂಡು ಆರ ಆರ
ವಾಟರ್ ಮ್ಯಾನ್ ಬನ್ನಿ, ನಿಮ್ದೇ ಈ ಕಾರ್ಯಕ್ರಮಕ್ಕೆ ಬಹಳ ಸಹಕಾರ ಇರೋದು. ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಎಲ್ಲರಿಗೂ ಕೂಡ ಭಾರಿ ಹೆಲ್ಪ್ ಮಾಡಿದಾರೆ. ಚಾಲು ಎಲ್ಲಿದಾವ? ಏಯ್, ಚಾಲು ಒಂದೇ ತಂದಿರೋದು.
ಸರ್ ಇಲ್ಲ, ಅಲ್ಲಿ ಇದ್ದಿದ್ದು ಎರಡು ಅಂಗಡಿಯಲ್ಲಿ ಎರಡೇ ಇದ್ದಿದ್ದು.
ಹಾ, ಓಕೆ, ಆಯ್ತು. ಎಲ್ಲರೂ ಹಿಂದೆ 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 ಬಂದು ನಿಂತ್ಕೊಂಡ್ರೆ ನಾನು ಪ್ರತಿಜ್ಞಾ ವಿಧಿ ಹೇಳ್ತೀನಿ, ಅದನ್ನ ಎಲ್ಲರೂ ಹೇಳ್ತೀನಿ, ಸರಿನಾ? ಹಂಗೆ ನಿಂತ್ಕೊಂಡು ಸ್ವಲ್ಪ ಹಿಂದೆ ಎಲ್ಲ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ನೀವು ಸ್ವಲ್ಪ ಹಿಂದೆ ಹೋಗಿ ಸರ್, ಆ ಕಡೆ ಎಲ್ಲರೂ ಕಾಣ್ತಿದೆ, ಬ್ಯಾನರ್ ಕಾಣ್ತಿದ್ಯಾ?
ಸರಿ ಸರ್, ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದೆ ಬನ್ನಿ ಸರ್. ಎಲ್ಲರೂ ಒಂದು ಪ್ರತಿಜ್ಞಾ ವಿಧಿ ಇದೆ, ಆ ಕೈ- ಎಲ್ಲರ ಕೈ ಮುಂದೆ ಮಾಡಿ. ಫಸ್ಟ್ ಎಲ್ಲರ ಕೈ ಮೇಲೆ ಮಾಡಿ, ಈ ತರ ಒಂದು ಫೋಟೋ ತಗೊಳ್ರಿ. ಎಲ್ಲರ ಮನೆ ನೀರ್ ಬರ್ತಾ ಇದೆ ಅಂತ ನಾವು ಇಲ್ಲಿ ಪಾಸ್ ಮಾಡ್ದಂಗೆ. ಎಲ್ಲರ ಮನೆ ನೀರ್ ಬರ್ತಾ ಇದೆಯಾ? ಫೋಟೋ ತಗೊಂಡ? ಓಕೆ, ಎಲ್ಲರೂ ಕೈ ಮುಂದೆ ಮಾಡಿ ಈ ತರ. ರೈಟ್ ಆಗಿ ರೈಟ್ ಆಗಿ ಹೇಳ್ಕೊಡ್ರಿ, ನೀವೇ ಹೇಳ್ಕೊಬೇಕು ಅವ್ರು. ನಾನು ಹೆಂಗೆ ಹೇಳ್ತಿದ್ರೆ ಹಂಗೆ ಹೇಳಿ. ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮ ಪಂಚಾಯಿತಿಯ ಅರಿಕೆರೆ ಗ್ರಾಮವನ್ನು ಜಲ್ ಜೀವನ್ ಮಿಷನ್ ಯೋಜನೆಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಎಲ್ಲಾ ಮನೆಗಳಿಗೆ, ಅಂಗನವಾಡಿ ಕೇಂದ್ರಕ್ಕೆ, ಶಾಲೆಗೆ ನಳ ಸಂಪರ್ಕ ಕಲ್ಪಿಸಿ ಈ ಗ್ರಾಮವನ್ನು ಹರ್ ಘರ್ ಜಲ್ ಮನೆ ಮನೆಗೆ ಗಂಗೆ ಎಂದು ಘೋಷಣೆ ಮಾಡಲು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸಭೆ ಸೇರಿ ಎಲ್ಲಾ ಮನೆಗಳಿಗೆ ನೀರು ಸರಬರಾಜಾಗುತ್ತಿರುವುದಾಗಿ ಖಾತ್ರಿಪಡಿಸಿಕೊಂಡು ಈ ಗ್ರಾಮದಲ್ಲಿ ಸರಬರಾಜಾಗುತ್ತಿರುವ ನೀರಿನ ಗುಣಮಟ್ಟವನ್ನು ಪರೀಕ್ಷಿಸಿ
ಶಿಡ್ಲಘಟ್ಟ ತಾಲೂಕಿನ ಶ್ರೀಮಂಗಲ ಗ್ರಾಮ ಪಂಚಾಯಿತಿಯ ಅರಕೆರೆ ಗ್ರಾಮವನ್ನು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಎಲ್ಲ ಮನೆಗಳಿಗೆ, ಅಂಗನವಾಡಿ ಕೇಂದ್ರಕ್ಕೆ, ಶಾಲೆಗೆ ನಳ ಸಂಪರ್ಕ ಕಲ್ಪಿಸಿ ಈ ಗ್ರಾಮವನ್ನು ಹರ್ ಘರ್ ಜಲ್ ಮನೆ ಮನೆಗೆ ಗಂಗೆ ಎಂದು ಘೋಷಣೆ ಮಾಡಲು ಗ್ರಾಮ ನೀರು ಮತ್ತು ಸಭೆ ಸೇರಿ ಎಲ್ಲ ಮನೆಗಳಿಗೆ ನೀರು ಸರಬರಾಜಾಗುತ್ತಿರುವುದಾಗಿ ಖಾತ್ರಿಪಡಿಸಿಕೊಂಡು ಈ ಗ್ರಾಮದಲ್ಲಿ ಸರಬರಾಜಾಗುತ್ತಿರುವ ನೀರಿನ ಗುಣಮಟ್ಟವನ್ನು ಪರಿಶೀಲಿಸಿ
ನೀರು ಶುದ್ಧವಾಗಿರುವುದಾಗಿ ಖಾತ್ರಿಪಡಿಸಿಕೊಂಡು ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡುತ್ತಿದ್ದೇವೆ.
ನೀರು ಶುದ್ಧ ಇರುವುದಾಗಿ ಖಾತ್ರಿಪಡಿಸಿಕೊಂಡು ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡುತ್ತಿದ್ದೇವೆ.
ಈ ಯೋಜನೆಯಲ್ಲಿ ಕೈಗೊಂಡಿರುವ ಎಲ್ಲಾ ಕಾಮಗಾರಿಯನ್ನು ಸುಸಜ್ಜಿತವಾಗಿ ಕಾಪಾಡಿಕೊಳ್ಳುತ್ತೇವೆ ಎಂದು ಹಾಗೂ ಗ್ರಾಮ ಪಂಚಾಯಿತಿಯು ಈ ಯೋಜನೆಯನ್ನು ಹಸ್ತಾಂತರ ಪಡೆದು ನಿರ್ವಹಿಸುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡಿ ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡುತ್ತಿದ್ದೇವೆ.
ಈ ಯೋಜನೆಯಲ್ಲಿ ಕೈಗೊಂಡಿರುವ ಎಲ್ಲ ಕಾಮಗಾರಿಯನ್ನು ಸುಸಜ್ಜಿತವಾಗಿ ಕಾಪಾಡಿಕೊಳ್ಳುತ್ತೇವೆಂದು ಹಾಗೂ ಗ್ರಾಮ ಪಂಚಾಯಿತಿಯು ಈ ಯೋಜನೆಯನ್ನು ಹಸ್ತಾಂತರ ಪಡೆದು ನಿರ್ವಹಿಸುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡಿ ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡುತ್ತಿದ್ದೇವೆ.
ನನ್ನ ಹೆಸರು ಜಗದೀಶ್ ಅಂತೇಳಿ, ಆ, ಜಿಲ್ಲಾ ಪಂಚಾಯತ್ ಜಲ್ ಜೀವನ್ ಮಿಷನ್ ಕ- ಕಾರ್ಯಕ್ರಮ ವ್ಯವಸ್ಥಾಪಕರಾಗಿರ್ತೀನಿ. ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆ, ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮದ ಅರಿಕೆರೆ ಗ್ರಾಮವನ್ನು ಜಲ್ ಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ ಎಲ್ಲ ಮನೆಗಳಿಗೆ ನಳ ಸಂಪರ್ಕ ಕಲ್ಪಿಸಿ ಕಾಮಗಾರಿಯನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಲು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಸಭೆ ಸೇರಿ ಆ, ಸುಮಾರು ನೂರ ಎಂಬತ್ತೈದು ಮನೆಗಳಿಗೆ, ಅಂಗನವಾಡಿ ಕೇಂದ್ರಕ್ಕೆ, ಶಾಲೆಗೆ ನಳ ಸಂಪರ್ಕ ಕಲ್ಪಿಸಿದ್ದು, ಈ ಗ್ರಾಮವನ್ನು ಹರ್ ಘರ್ ಜಲ್ ಅಥವಾ ಮನೆ ಮನೆಗೆ ಗಂಗೆ ಎಂದು ಘೋಷಣೆ ಮಾಡಲಾಯಿತು.
ಈ ಅರಿಕೆರೆ ಗ್ರಾಮದಲ್ಲಿ ಎಲ್ಲ ಮನೆಗಳಿಗೆ ನೀರು ಸರಬರಾಜಾಗುತ್ತಿರೋದ್ರ ಬಗ್ಗೆ ಗ್ರಾಮ ಪಂಚಾಯಿತಿ ಹಾಗೂ ಈ ಊರಿನ ವಾಟರ್ ಮ್ಯಾನ್ ಮತ್ತು ಎಲ್ಲ ನೀರು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರೆಲ್ಲರೂ ಒಪ್ಪಿ ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡಿರ್ತೇವೆ. ಸೊ ಈ ಯೋಜನೆಯಲ್ಲಿ ಏನು ಕೈಗೊಂಡಿದ್ದಾರೆ ಕಾಮಗಾರಿನ, ಆ ಕಾಮಗಾರಿಯನ್ನ ಸುಸಜ್ಜಿತವಾಗಿ ಕಾಪಾಡಿಕೊಳ್ಬೇಕು, ಜೊತೆಗೆ ನೀರಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿಕೊಳ್ಬೇಕು ಆ ಕಾಲ ಕಾಲಕ್ಕೆ. ಹಾಗೂ ಗ್ರಾಮ ಪಂಚಾಯಿತಿಯು ಈ ಕಾಮಗಾರಿಯನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿಕೊಳ್ಳೋ ಮುಖಾಂತರವಾಗಿ ಈ ದಿನ ಈ ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡಿದೆ.
ಈಗ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಕಾಂಟ್ರಾಕ್ಟರ್ ಕಡೆಯಿಂದ ತಿರುಗಿ ಇಷ್ಟು ಇಷ್ಟು ವರ್ಷ ಅಂತ ಇರೋದು,
ಒಂದು ವರ್ಷ ತನಕ ಇದು ಸನ್ ನಿರ್ವಹಣೆ ಇರ್ತದೆ. ಒಂದು ವರ್ಷ ಒಂದು ವರ್ಷ ತನಕ ನಾವು ನಿರ್ವಹಣೆ ಮಾಡ್ತಾರೆ ಕಾಂಟ್ರಾಕ್ಟ್. ಅದಾದ್ಮೇಲೆ ಗ್ರಾಮ ಪಂಚಾಯತಿ ಈ ಕಾಮಗಾರಿಯನ್ನ ಪೂರ್ಣ ಜವಾಬ್ದಾರಿಯಿಂದ ವಹಿಸಿ ನಿರ್ವಹಿಸ್ಕೊಂಡು ಹೋಗ್ಬೇಕು.
ಒಂದು ವರ್ಷ ಮಾತ್ರನೇ.
ಹೌದು.